ಎರಡು ಸರಿ ಚೆನ್ನಾಗಿ ನಾವು ತೊಳ್ಕೊಂಡು ಈ ನೀರು ಕೂಡ ನಾವು ಬಸ್ಕೊಂಬಿಡೋಣ. ಸೊ ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಟಿಫನ್ನಾಗಿ ಕಟ್ಬೋದು ಇದು ನೀವು. ಸೊ ಇವಾಗ ನಾನು ಇದಕ್ಕೆ ಏನು ಪ್ರೊಪೋರ್ಷನೇಟಾಗಿ ನೀರು ತೊಗೊಂಡಿದ್ದೀನಿ, ಅದೇ ಒಂದೊಂದು ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೆ ನಾನು ಒಂದು 3 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಅದೇ ಗ್ಲಾಸಲ್ಲಿ ಯಾವ ಗ್ಲಾಸ್ ತೊಗೊಂಡಿದ್ದೀನಿ ಅದೇ ಗ್ಲಾಸಲ್ಲಿ ನಾನು ಇವಾಗ ಮೆಷರ್ಮೆಂಟ್ ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಇವಾಗ ಬನ್ನಿ ಯಾವ ಥರ ಮಾಡೋದಂತ ನಾನು ಇವಾಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಇವಾಗ ಅನ್ನನ ನಾವು ಬೇಯಿಸ್ಕೊಳ್ಳೋಣ. ಸೊ ಮೊದಲಿಗೆ ಒಂದ್ಸಲಿ ನನಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಲೋ ಫ್ಲೇಮಿಗೆ ಇಟ್ಕೊಂಡ್ರೆ ನಿಮಗೆ ಅನ್ನ ಕರೆಕ್ಟಾಗಿ ಬೆಂದೋಗುತ್ತೆ. ಸೊ ಬನ್ನಿ, ಇದಕ್ಕೆ ನಾನು ಇವಾಗ ಕಡಲೆಕಾಯಿನ ತೊಗೊಂಡಿದ್ದೀನಿ. ಕಡಲೆಕಾಯಿ ನಾನು ಫ್ರೈ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ತೊಗೊಂಡು ಸ್ವಲ್ಪನೇ ಸ್ವಲ್ಪ ನಾನಿದು ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ಒಂದು ದಪ್ಪ ದಪ್ಪನಾಗಿ, ಜಾಸ್ತಿನೂ ದಪ್ಪ ಬೇಡ. ಸೊ ಒಂದು ಪ್ಯಾನ್ ತೊಗೊಳ್ಳೋಣ, ಯಾವುದಾದ್ರು ಒಂದು ದೀಕ್ಷೆ ಕೂಡ ತೊಗೋಬೋದು. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇದಕ್ಕೆ ನಾನು ಇವಾಗ ಬೆಳ್ಳುಳ್ಳಿ ಕೂಡ ಒಂದು 3 ತೊಗೊಂಡು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಒಂದೇ ಒಂದು ಈರುಳ್ಳಿ ಕೂಡ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಸ್ವಲ್ಪ. ಸೊ ಬನ್ನಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದು ಮಧ್ಯಕ್ಕೆ. ಸೊ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನಿವಾಗ ನೆಕ್ಸ್ಟ್ ಇವಾಗ ಕ್ಯಾಪ್ಸಿಕಮ್ ನಾನು ಒಂದೇ ಒಂದು ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಮೇಲೆ ನಾನು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಉದುರಿಸ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಚೆನ್ನಾಗಿ ನಾವು ಇದನ್ನು ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೇ ಒಂದು ಟೊಮಾಟೊ ತೊಗೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮಗೆ ಸಾಫ್ಟ್ನೆಸ್ ಬರುತ್ತೆ. ಸೊ ಟೊಮಾಟೊ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ. ಸೊ ಇದಕ್ಕೆ ನಾನು ಅರಶಿನದ ಪುಡಿ ಕೂಡ ಒಂದು 1/4 ಚಮಚದಷ್ಟು, ಧನಿಯಾ ಪುಡಿ ಕೂಡ, ಅಚ್ಚ ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಆಮೇಲೆ ಗರಂ ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗುತ್ತೆ, ತುಂಬ ಬೇಗನೂ ಕೂಡ ಮಕ್ಕಳಿಗೆ ಇದು ನೀವು ಕಟ್ಬೋದು. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೊ ಒಂದು ಗ್ರೇವಿ ಕನ್ಸಿಸ್ಟೆನ್ಸಿ ಬರೋಕ್ಕೋಸ್ಕರ, ಇಲ್ಲಾಂದರೆ ನಿಮಗೆ ಗ್ರೇವಿ ಬೇಡ ಅಂದರೆ ಅದಕ್ಕೇ ಅನ್ನ ಹಾಕಿ ನೀವು ಕಲಿಸ್ಕೋಬೋದು. ಸೊ ಮಕ್ಕಳು ತುಂಬ ಬಾಯಿಗೆ ಏನು ಸಿಕ್ಕಬಾರ್ದು ಅನ್ನೋರಿದ್ದರೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದಕ್ಕೆ ನಾವು ಚೆನ್ನಾಗಿ ಒಂಥರ ಗ್ರೇವಿ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿ ಇವಾಗ ಏನು ಅನ್ನ ಉದುರಿಸ್ಕೊಂಡಿದ್ದೀನೋ ಅದು ಕೂಡ ಹಾಕು ಚೆನ್ನಾಗಿ ನಾನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ, ಏನೂ ಇಲ್ಲ ನೋಡಿ, ಎಷ್ಟು ತುಂಬ ತುಂಬ ಸುಲಭ ಆಗುತ್ತೆ, ಮಕ್ಕಳು ಕೂಡ ಮಾಡ್ಬೋದು. ಸೊ ಇದಕ್ಕೆ ನಾನು ಇವಾಗ ಏನು ಕಡಲೆಕಾಯ್ದು ಪುಡಿ ಮಾಡ್ಕೊಂಡಿದ್ದೀನಿ ಅದು ಕೂಡ ನಾನು ಹಾಕ್ಕೊಂಡು ಒಂದು ಮಿಕ್ಸ್ ಮಾಡ್ತೀನಿ ಅಷ್ಟೇ. ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಸೊ ಇದಕ್ಕೆ ನೆಕ್ಸ್ಟ್ ನಾನಿವಾಗ ಕೊತ್ತಂಬರಿ ಸೊಪ್ಪು ಕೂಡ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸೊ ಹೆಚ್ಕೊಂಡು ಅದು ಕೂಡ ಒಂದು ಗಾರ್ನಿಷಿಗೋಸ್ಕರ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟರೆ ನಿಮಗೆ ಇದು ರೆಡಿ ಇರುತ್ತೆ. ನೋಡಿದ್ರಲ್ಲ, ತುಂಬ ಈಸಿಯಾಗಿದೆ. ಮಕ್ಕಳು ಕೂಡ ತುಂಬ ಈಸಿಯಾಗಿ ಇಷ್ಟಪಟ್ಟು ತಿಂತಾರೆ. ಇದೇ ಥರ ನೀವು ಮಕ್ಕಳಿಗೆ ಮಾಡಿಕೊಡಿ. ಇನ್ನೇನಾದರೂ ಇದ್ದರೆ ಮುಂದಕ್ಕೆ ಹೊಸ ಹೊಸ ವಿಡಿಯೋ ತರ್ತೀನಿ. ಸೊ ಇದು ರೆಡಿ, ಇವಾಗ ರೆಡಿ ಇದೆ ಸರ್ವ್ ಮಾಡೋಕ್ಕೆ. Thank you for watching. Like ಮಾಡಿ, ಶೇರ್ ಮಾಡಿ.